Hi guys, finally welcome back to DS couple vlogs. ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ ಅಂತ ಹೇಳ್ತಾ ಇವತ್ತೊಂದು ವ್ಲಾಗನ್ನು ಸ್ಟಾರ್ಟ್ ಮಾಡ್ತಿದ್ದೀವಿ.
Because ಇದು ಹೃದಯಗಳ ವಿಷಯ, ಈ ವಿಷಯ ವಿಷ ವಿಷಯ.
ಇವತ್ತೊಂದು ವ್ಲಾಗ್ ಏನಪ್ಪ ಅಂತಂತಂದರೆ, ಸುಮಾರು ದಿನ ಆಗಿತ್ತು ಮನೆಯವ್ರಿಗೆ ಸ್ವಲ್ಪ ಚಮಕ್ ಕೊಟ್ಟು, ಇವತ್ತು ಚಮಕ್ ಕೊಡೋಣ ಅಂತ ಸ್ಟಾರ್ಟ್ ಮಾಡ್ತಾಯಿದ್ದೀವಿ. ಆ ಥರ ಚಮಕ್ ಅಂತಂದರೆ ಒಂದು ಎಕ್ಸಾಂಪಲೇ ಫುಲ್ಲು ಅಂದರೆ ಸೀರಿಯಸ್ಸು ಅಲ್ಲ, ಆ ಥರ ಫುಲ್ಲು ಕಾಮಿಡಿ ಅನ್ನೋ ಅಲ್ಲ. ಯಾವ ಥರ ಅಂತಂತಂದರೆ, ಇವಾಗ ನಾವೇನಾದರೂ ಏನಾದ್ರು ಮಾಡ್ತೀವಿ, ಅಮ್ಮ ಅಮ್ಮ ಈ ಥರ ಏನಾದ್ರು ತರ್ತಾ ಇದ್ದೀವಿ ಅಂತಂದಾಗ ಸುಮ್ಮನೆ ಅನ್ಎಕ್ಸ್ಪೆಕ್ಟೆಡ್ ಆಗಿ ಮಾಡದೇ ಇರೋಂಥ ಕೆಲಸಗಳನ್ನ ಇಲ್ಲ ಮಾಡೋಂಥ ಕೆಲಸಗಳನ್ನ ನಮ್ಮ ಮನೆಯವ್ರಿಗೆ ಏನಾದ್ರು ಹೇಳಕ್ಕೆ ಹೋದಾಗ ಹೆಂಗೆ ರಿಯಾಕ್ಷನ್ ಮಾಡ್ತಾರೆ, ನಾನಾಗಲಿ ಸ್ಫೂರ್ತಿ ಆಗಲಿ ನಾವು ಇಬ್ಬರಲ್ಲಿ ಈ ಥರ ಮಾಡ್ತೀನಿ ಅಂತ ಕೇಳಕ್ಕೆ ಹೋದಾಗ ಮನೆಯವ್ರ ರಿಯಾಕ್ಷನ್ ಯಾವ ಥರ ಇರುತ್ತೆ, ಬನ್ನಿ ನೋಡೋಣ.
ನೋಡಿ ಚಿನ್ನಮ್ಮ, ಅತ್ತೆ ಅವ್ರನ್ನೆಲ್ಲ ನೈಸ್ ಮಾಡಕ್ಕೆ ಟೀ ಕೊಡ್ತಾವ್ರೆ ಮಾಡ್ಬಿಟ್ಟು. ಏನಪ್ಪ ಇವತ್ತು ಚಿನ್ನಮ್ಮ ಯಾವತ್ತೂ ಇಲ್ದೇ ಇರೋದು?
ಮಮ್ಮಿ ಮೇಲೆ ಲವ್.
ಹೌದಾ?
ಹೆಂಗೆ ಸುಮ್ಮನೆ ತಗೊಂಡು ಓ ನಿಂಗೆ.
ಮಳೆ ಬಂದ್ಬಿಟ್ಟದು.
ಇನ್ನೊಂದು ಯಾರಿಗಾರ ಬೇಕೆ ಸ್ಫೂರ್ತಿ ನಿಂಗೆ?
ನಂಗೆ. Thank you.
Mummy ಗಂಡ ಒಪ್ಪಿಗೆ ಐತೆ ಕೇಳ್ಬಿಡ್ರಿ.
ದೇವ್ರು ನಿಂಗೆ ಒಳ್ಳೇದು ಮಾಡ್ತದ, ಥು, ನಿನ್ ಜನ್ಮಕ್ಕೆ ಹೋಗು.
ಮುಂದಿನ ನೋಡುವ.
ಹುಡುಗ ಸೂಪರ್. ಓಕೆ.
ಚಿನ್ನು ಹುಡುಗಿ ಸೂಪರೇ.
ಹುಡುಗಿ ಓಸಿ ಕಪ್ರು. ಅಮ್ಮ, ನೀನ್ ಗಣೇಶ ಹಬ್ಬ ಬತ್ತು ಫುಲ್ ಜೋರು ಗಣೇಶನ ಹಬ್ಬಕ್ಕೆ.
ಎಲ್ಲಿ ಕೂರ್ಸೋದು ಗಣೇಶ?
ಮಾಮೂಲಿ ಬರುತ್ತೆ ಒಂದು 3 ಅಡಿ ಗಣೇಶ ಅಂದ್ರೆ ಇಷ್ಟುದ್ದ ಬರ್ತದೆ, ಇಲ್ಲಿ ಕುಣಿಸ್ಕೊಳ್ಬೋದು. ಮಮ್ಮಿ?
ಏನ್ ಗಣೇಶನ್ ಕುಣ್ಸಿ?
ಏ ಅದೇನಿಲ್ಲ, ಈಗ ಊರಲ್ಲೆಲ್ಲ ಗಣೇಶ ಅನ್ನೋದು ಕುಣಿಸ್ತಾರಲ್ಲ, ಅದ್ಯಾಕೆ 3 ದಿನ 7 ದಿನ ಅಂತಾನೆ ಕುಣಿಸ್ತಾರಲ್ಲ?
ನಿಮ್ಗೆ ಯಾಕೆ ಬೇಕದು? ತಿಕಾ ಮುಚ್ಕೊಂಡು ಹೋಗಲ್ಲ, ಒಳ್ಳೆ ಕತೆ.
ಊರಲ್ಲಿ ಎಷ್ಟೆಷ್ಟು ದಿನ ಬೇಕು ಅಷ್ಟೆಷ್ಟು ದಿನ ಕುಣಿಸ್ಕೋತಾರೆ ಅಷ್ಟೇ.
ಈಗ ಮನೆಗಳಲ್ಲೆಲ್ಲ ಕುಣಿಸೋರು ಎಷ್ಟು ದಿನ ಕುಣಿಸ್ಬೋದು?
ಒಂದ್ ದಿನ ಕುಣಿಸ್ತಾರೆ, ಬಿಟ್ಬಿಡ್ತಾರೆ. ಮನೇಲಿ ಇರೋರು ಒಂದ್ 3 ದಿನ, ಮಾಮೂಲಿ 3 ದಿನ 5 ದಿನ ಕುಣಿಸ್ತಾರೆ.
ಹೌದಾ? ಸ್ಫೂರ್ತಿ.
ಚಿನ್ನಮ್ಮ, ನಮ್ಮ ಕಂಪ್ನಿಲಿ ಒಬ್ರು ಗಣೇಶ ಕೂರ್ಸಿದ್ರೆ ಮನೇಲಿ ಒಳ್ಳೇದು ಅಂತ ಹೇಳ್ತಿದ್ರು.
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ, ಕಲಾವಿದ ಕಣ. ನಮಸ್ಕಾರ ಕಣ, ನೀನು ಬಂದು ಬಂದು ನಮಸ್ಕಾರ.
ಹ್ಮ್, ಮನೇಲಿ ಗಣೇಶ ಕುಣಿಸಿದ್ರೆ ಒಳ್ಳೇದು ಅಂತ ಅಂತಾರೆ, ಅದಕ್ಕೆ.
ನೀವಿಬ್ರು ಯಾಕೆ ಈ ಟಾಪಿಕ್ ಮಾತಾಡ್ತಾ ಇದೀರಲ್ಲ?
ನಾವು ಸಿ ಗಣೇಶ ತರುವ ಅಂತ.
ಅಯ್ಯೋ, ಈ ನನ್ ಮಕ್ಳು ಮತ್ತೆ ಶುರು ಮಾಡಿದ್ರಯ್ಯ.
ಏ ದರ್ಶು, ಅವಾಗಿಲ್ಲ ಇವಾಗ.
ಏ, ಮಮ್ಮಿ, ಈ ವರ್ಷ ಕುಣಿಸುವ, ಸುಮ್ಮನಿರೋ.
ಮಾಡ್ದಿರೋದೆಲ್ಲ ಮಾಡ್ಬಾರ್ದು.
ಇಲ್ಲಿ ಈ ನಿಜವಾಗ್ಲೂ ಈ ಜಾಗದಲ್ಲಿ ಇಷ್ಟ ಚಿಕ್ಕದು, ಜಾಸ್ತಿ ಬೇಡ, ಇಷ್ಟೇ ಇಷ್ಟು ಗಣೇಶ ಕುಣಿಸು.
ಒಂದ್ ವರ್ಷ ಕುಣಿಸ್ತಿಲ್ಲ, ಅದ್ ನಿಮ್ಮ ಅಪ್ಪನ್
ಈ ವರ್ಷ ಕುಣಿಸುವ.
ತಾತನ ಕಾಲದಿಂದ.
ನಮ್ಮ ಅಪ್ಪ ಇದ್ದ, ನಮ್ಮ ಅಪ್ಪಂದು ಹೋಯ್ತು.
ಅತ್ತೆ ದೇವ್ರು ಏನು ಆಗಲ್ಲ ಬಿಡುತ್ತೆ.
ದೇವ್ರು ಮಾಡ್ಬೇಕು, ಇಲ್ಲ ಅಂತಲ್ಲ ಸ್ಫೂರ್ತಿ.
ಕೇಳು.
ಆದ್ರೆ ಮನೇಲೆಲ್ಲ ಬೇಡ.
Please please please.
ಈಗ ನೀನು ವರಲಕ್ಷ್ಮಿ ಕುಣಿಸ್ತೀನಿ ಅಂದೆ.
ಮಮ್ಮಿ, ಈಗ ಆಯ್ತಪ್ಪ, ನೀವೆಲ್ಲ ಹೆಣ್ಮಕ್ಳು ಸೇರ್ಕೊ ವರಲಕ್ಷ್ಮಿ ಹಬ್ಬ ಕುಣಿಸ್ತೀನಿ ಅಂದ್ರೆ ಕುಣಿಸ್ಬಿಡ್ರಿ.
ಸರಿ. ಗಣೇಶ ಬೇಡ ಕಣೋ.
ಈಗ ನಾನೊಬ್ಬ ಮನೇಲಿ ಗಂಡ ಇದ್ದ ಅಂತ ಇದ್ದೀನಿ, ನಾನು ಗಣೇಶ ಕುಣಿಸ್ತೀನಿ.
ಅಷ್ಟೇ.
ಊರ್ಗ್ ಹೋಯ್ತಿಯಲ್ಲ ಅಲ್ಲೇ.
ನಾ ಊರಲ್ಲಿ ಕುಣಿಸೋದು ಅದು ಊರವ್ರಾಯ್ತು, ಬೇಡ. ಇಲ್ಲಿ ಈ ತರ ಟೇಬಲ್ ಹಾಕ್ಬಿಟ್ಟು ಇದನ್ನೆಲ್ಲ ಎತ್ಬಿಟ್ಟು ಇಲ್ಲಿಂದ ಎಲ್ಲ ಡೆಕೋರೇಷನ್, ನಮ್ಮ ಹುಡುಗನ ಹೇಳಿದ್ನಲ್ಲ ಆ ಥರ ಡೆಕೋರೇಷನ್ ಮಾಡಿಸ್ಬಿಟ್ಟು ಗುರುವಾರ ಶುಕ್ರವಾರ ಶನಿವಾರ ಬಿಟ್ಬಿಟ್ಟು ಭಾನುವಾರ ತಗೋ ಕೆರೆಗೆ ಹಾಕ್ಬಿಡು.
ಏ, ಬೇಡ ದರ್ಶು, ಮಾಡ್ಬೇಡ.
ಅದೇ ಚಿನ್ನಮ್ಮ, 3 ದಿನ ಇಲ್ಲ ಅಂದ್ರೂ ಒಂದ್ ದಿನ
ಏ, ನೀನ್ ಹುಡುಗಾಟ ಆಡ್ಬೇಡ ದರ್ಶು.
ನನ್ ಮಾತ್ ಕೇಳು.
ಸುಮ್ನೆ.
ಬೇಕು ಅಂದ್ಮೇಲೆ ಬೇಕಷ್ಟೇ, ನೀನ್ ಏನಾದ್ರು ಮಾಡು.
ಕುಂದ್ರಿಸ್ಬಿಡ್ತೀರಿ ಸರಿ. ಗಣೇಶನ್ ಕುಂದ್ರಿಸ್ಬಿಟ್ಟು ಎಲ್ಲ ಕಡ್ದು ಕಡ್ದು ಕೆಲ್ಸಕ್ಕೆ ಹೋದ್ರೆ ಗಣೇಶನ ಪೂಜೆ ಪುಸ್ತಕ ಮಾಡೋರು ಯಾರು?
ಸ್ಫೂರ್ತಿ ಅವಳಲ್ಲ ಮಾಡ್ತಾಳೆ.
ಏ, ನೀನು ಹಂಗೆ ಅಂತೀಯಲ್ವಾ?
ಅವ್ಳ ಕೆಲ್ಸಕ್ಕೆ ಹೋಗಲ್ಲೇ.
ಪೂಜೆ ಮಾಡೋದೇನು? ಕುಣ್ಸದ್ಮೇಲೆ ಪೂಜೆ ಮಾಡೋದೇನು?
ಮಾಡಿದ್ದೇನೆ ನೀನು.
3 ದಿವಸ 3 ದಿವಸ
ಅಷ್ಟೊತ್ತಿಗೆ ಹೋಗಕ್ ಮುಂಚೆ ನಾವು ಹೋಗೋದೇ ಲೇಟಪ್ಪ. 8 ಗಂಟೆಗೆ ಹೋಯ್ತೀವಿ. ಅಷ್ಟೊತ್ತು ಪೂಜೆ ಮಾಡ್ಬಿಟ್ಟು ಹೋಗುದು, ಸಂಜೆಗೆ ಬಂದು ಸಂಜೆ ಪೂಜೆ ಮಾಡೋದು.
ಏ ಬೇಡ ಸ್ಫೂರ್ತಿ, ಸುಮ್ನೆ ಇರು.
ನಾವ್ ಯಾವಾಗ್ಲೂ
ಓ, ಒಂದ್ ವರ್ಷ ಕುಣ್ಸಿದ್ಮೇಲೆ ಪದೇ ಪದೇ ಅದೇ ಕುಣ್ಸ್ಬೇಕಾಗ್ತದೆ.
ಏ ಚಿನ್ನು, ಸುಮ್ನೆ ಇರು. ಯಾವಾಗ್ಲೂ ಕುಂಡ್ರಿಸ್ನಿಲ್ಲ ಗಣೇಶನ, ಸುಮ್ನೆ ಕುಂಡ್ರಿಸ್ತಿದ್ವಿ.
ಬೇಡ ದರ್ಶು.
ಏನಾಯ್ತದಪ್ಪ?
ಸುಮ್ನೆ.
ಆಯ್ತದೇನೋ ಬೇಡ.
ಮಾಡ್ಬಾರ್ದೆಲ್ಲ ಮಾಡ್ಬಾರ್ದು.
ನಾವೆಲ್ಲೂ ಹೋಗ್ದಂತೆನೆ ಕೆಲ್ಸಕ್ಕೆ ಹೋಗ್ದಂತೆನೆ ಮನೇಲಿ ಇರ್ಬೇಕು.
ಮನೇಲಿ ಇರ್ಬೇಕು.
ಅಜ್ಜಿ ಇರ್ತಾಳಲ್ಲ.
ಅಜ್ಜಿ ಏನ್ ಮಾಡಾಳ?
ಈಗ ವರಲಕ್ಷ್ಮಿ
ಮಡಗಿರೋ ಹಣ್ಣು ತಿನ್ಕೊ ಕೂತ್ಕೊಂಡು.
ಇರಪ್ಪ.
ಅಲ್ಲ.
ಈಗ ಅಜ್ಜಿನ ಕೇಳ್ತೀನಿ.
ವರಲಕ್ಷ್ಮಿ ಹಬ್ಬ ಮಾಡ್ದು ಒಂದೇ ದಿನಕ್ಕೆ ಮನೇಲಿ ಯಾರು ಇಲ್ಲ ಅನ್ಬಿಟ್ಟು ಎತ್ಬಿಟ್ಟು ಇವಾಗ ಗಣೇಶನು ಕುಣಿಸ್ಕೊಂಡು ಹಂಗ್ ಮಾಡೆಲ್ಲ ಮಾಡ್ಬೇಕೆ.
ಅಜ್ಜಿಗೆ ಏನ್ ಗೊತ್ತದದು?
ಆಯ್ತು, ಈಗ ಅಜ್ಜಿ
ಅವಳೇನು ಗಣೇಶನ್ ಮುಂಚೆ ಹಣ್ಣು ತಿನ್ಕೊ ಕೂತಿರ್ತಾಳೆ.
ಇರು, ನಾನು ಅಜ್ಜಿನ ಕೇಳ್ತೀನಿ, ನಿಮ್ಗೇನು?
ಹಾ.
ಗಣೇಶನ ಮನೆ ಬೇಕಾದ್ರೆ ಪರ್ಸಲು ಗಿರ್ಸಲು ಆಚೆ ಕುಂಡ್ರಿಸ್ಬೋದು, ಮನೆ ಒಳಗೆ ಕುಂಡ್ರಿಸ್ಬಾರ್ದು.
ಕುಂಡ್ರಿಸ್ತಾರೆ.
ಪಡಸಲೆ ಇಲ್ವಲ್ಲ ಅಜ್ಜಿ, ಈಗೆಲ್ಲ ಬೇರೆ ಕಡೆ ಪಡಸಲೆ ಇಲ್ವಲ್ಲ ದೊಡ್ಡ ದೊಡ್ಡ ಮನೆಗಳಲ್ಲಿ.
ಯಾವ ಯಾವರು ಇದುವರೆಗೂ ಕುಂಡ್ರಿಸ್ಲಿಲ್ಲ ನಿಮ್ಮ ಮನೆಗಳಲ್ಲಿ.
ಈಗ ನಾವು ಕುಣಿಸುವ ಅಂತ.
ಇಲ್ಲ, ನಮ್ ರಿಲೇಷನ್ ಒಬ್ರು ಕೂರ್ಸಿದ್ರು ಮನೇಲಿ ಕಣಜ್ಜಿ.
ಇವಾಗ ಸರಿ, ನಾವು ಮಾಡೋದ್ ಬೇಡ.
ಅವ್ರ ಮನೇಲಿ ಕುಂಡ್ರಿಸಿದ್ರು.
ಹಾ, ನಾವು ಮಾಡೋದ್ ಬೇಡ ಅಷ್ಟೇ.
ಮನೇಲಿ ಕಡ್ದು.
ಅಜಯ್, ಈಗ ನಾನು ತಂದೆ ಚಿಕ್ಕದು ಕುಣಿಸ್ತೀನಿ, ಸರಿನೇ?
ಕುಂಡ್ರಿಸ್ಬಿಡ್ತೀಯ, ಗಮನ ಕಡ್ಡಿ ಎಸ್ಬಿಡ್ತೀಯ, ಪೂಜೆ ಮಾಡ್ಬಿಟ್ಟು ಹೋಯ್ತಿದ್ಯಾ. ಚಟ್ಟಿ ಗಿಟ್ಟಿ ಹೋದ್ರೆ ಗಮನ ಕಡ್ಡಿ ಎಸ್ತೀನಿ, ಕೈ ಮುಕ್ಕೊತೀನಿ.
ದೀಪ.
ಅದೇ ನೀನ್ ಇರ್ತೀಯಲ್ಲ.
ದೀಪ.
ನಾ ಇದ್ರೆ ಏನ್ ಮಾಡೋದು?
ಮಾಮೂಲಿ ಎರಡು ಗನ್ಕಡ್ಡಿ ಹಸು, ದೀಪ ಹಸು.
ಅಷ್ಟೊತ್ತು ಬರ್ದು ನೀವು.
ಬರ್ತೀವಿ.
ಬರ್ತೀವಿ.
ಕೆಟ್ಟೋಗ್ರು ಹತ್ತಿಸ್ತೀನಿ.
ಹ್ಞೂ, ಅಲ್ಲಿ ಅಜ್ಜಿ ಹಚ್ತೀನಿ ಅಂತ ಅಂತ ಇಲ್ಲ ಮಮ್ಮಿ.
ಏನೋ ಮಡಗು ಅಂತ ಹೇಳ್ತಾಳೆ ಇವಳು, ಮಡಗು ಅಂತ ಹೇಳ್ತಾಳೆ ಇವಳು, ಮಡಗು ಅಂತ ಹೇಳ್ತಾಳೆ ಇವಳು. ಮಡಗು ಅಂತ ಹೇಳ್ತಾ ಇದೀಯಾ?
ಏ, ಆಗ ಮಡಗಿಲ್ಲ, ಈಗ ಮಡಗ್ನಿಲ್ಲ, ಈಗ ಇವಾಗ ಹಂಗ್ ಕುಣಿತಾವನ ಅವನು, ಸುಮ್ಮ ಕೂತ್ಕೋ.
ಬೇಡ ಅನ್ನು.
ಏ ಅಜ್ಜಿ, ಇವ್ರಿಬ್ರು ತಗಬಾ ಅಜ್ಜಿ ಮಾಡ್ತೀನಿ ಅಂದ್ರೆ ಅಂತ ಅಂತವ್ರೆ.
ಮಾಡಿಯಾ?
ನಾನು ಹುಟ್ಟುತ್ತವಂದ್ರೆ ನಿಮ್ಮ ಮನೇಲಿ ಗಣೇಶನ್ ಕುಂಡ್ರಿಸ್ತೀನಿ,
ಹಾ.
ಹಾ.
ಅಲ್ಲಿ ಆಗಲಿ ಎಲ್ಲಿ ಆಗಲಿ.
ಹ್ಮ್.
ಈಗ ಈ ವರ್ಷ ಚಿಕ್ಕ ಗಣೇಶನ್ ಕುಣಿಸ್ಬಿಟ್ಟು
ನಾವು
ಬೇಡ ಬೇಡ ಬೇಡ,
ನಾಳೆ ದಿನ ದೊಡ್ಡ ಗಣೇಶನ್ ಕುಣಿಸುವ ಅಂತ ನಾವು.
ಈಗೇನು ಗೊತ್ತಾ
ಮಾಡ್ಬಾರ್ದು ಮಾಡ್ಬಾರ್ದು ಕಪ್ಪ.
ಹ್ಮ್.
ಚಿನ್ನಮ್ಮ, ಹಾಗಾದ್ರೆ ಆ ಮನೇಲಿದ್ದು ಈಗ ಹೊಸ ಮನೆಗ್ ಬಂದಿದೀವಿ,
ಆ? ಹ್ಮ್.
ಮಾಡ್ಬಾರ್ದು
ಹೊಸದಾಗಿಂದ ಸ್ಟಾರ್ಟ್ ಮಾಡುವ
ಅಜ್ಜಿ,
ಮಾಡ್ಬಾರ್ದು.
ಗಣೇಶನ.
ಎಲ್ಲಾ ವಿಘ್ನಗಳಿಗೂ ಗಣೇಶನ್ ಕುಣಿಸೋರು ಒಳ್ಳೇದು.
ಹಾ.
ಇವಾಗ ಮೊದ್ಲು ಚಿಕ್ಕ ಮನೇಲಿ ಇದ್ದೋ,
ಗಣೇಶನ್ ದರ್ಶು,
ಹೌದು.
ಈಗ ಗಣೇಶನ್ ದಯೆಯಿಂದ ದೊಡ್ಡ ಮನೆಗ್ ಬಂದಿದೀವಿ.
ಈಗ
ಗಣೇಶನ
ಹೋಯ್ತಿ.
ಯಾರು
ಗಣೇಶನ ಪೂಜೆ ಮಾಡ್ಬೇಕು, ಬೇಡ ಅಂತಲ್ಲ. ಆದ್ರೆ ಮನೇಲೆ ಕುಣಿಸ್ಬಿಟ್ಟು ಮಾಡ್ಬೇಕು ಅನ್ನೋದೇನು?
ಈಗ ಊರಲ್ಲೆಲ್ಲ ಕುಣಿಸ್ತಾರೆ, ಮತ್ತೆ ಊರಲ್ಲೇ ಕುಣಿಸ್ಬೇಕು ಅನ್ನೋದೇನು?
ಈ ಊರಲ್ಲೇ ಹೋಗ್ ಮಾಡ್ಬಿಟ್ಟು ಬಂದ್ರೇನು?
ಬೇಡ, ನಾವು ಊರಿಗೆ ಹೋಗಲ್ಲ.
ಮನೇಲಿ ಕುಣಿಸ್ಬಾರ್ದು.
ನಾವು ಬಾಡಿಗೆ ಬಾಡಿಗೆ ಮನೇಲಿ ಇರೋರು ನಾವು. ನಾವು ಇಲ್ಲೇ ಮಾಡ್ತೀವಿ, ದೊಡ್ಡ ಮನೇಲಿ ಇದೀವಿ.
ಇವಾಗ
ವಾದ ಮಾಡ್ಬೇಡ, ಬೇಡ ಅಷ್ಟೇ.
ನನಗೆ ಗೊತ್ತಿಲ್ಲ, ಬೇಕು ಅಂದ್ರೆ ಬೇಕು ಅಷ್ಟೇ, ಕುಣಿಸ್ತೀನಿ.
ಕುಣಸು ಇನ್ನು ಈ ವರ್ಷ ಕುಣಸು, ನೆಕ್ಸ್ಟ್ ವರ್ಷ.
ಮತ್ತೆ ಫೋನ್ ಎತ್ಕೊಬಿಲ್ಲ, ನಮ್ಮ ಹುಡುಗನ್ ಫೋನ್ ಮಾಡ್ತೀನಿ ಗಣೇಶ ಕುಣಿಸ್ಕೊಳಕ್ಕೆ.
ನೆಕ್ಸ್ಟ್ ವರ್ಷ.
ಎಷ್ಟು ವರ್ಷ ಕುಣಿಸ್ಬೇಕಪ್ಪ? ಎಷ್ಟು ವರ್ಷ ಕುಣಿಸ್ಬೇಕು?
3 ವರ್ಷ ಕುಣಿಸ್ಬೇಕು.
ಇನ್ನು
ಆಯ್ತು, ಈ 3 ವರ್ಷ ತಾನೇ, ಕುಣಿಸ್ಬಾ ಬಿಡಪ್ಪ.
ಮಾರಮ್ಮನ ದೇವಸ್ಥಾನ ಪೂಜೆ ಮಾಡು.
ಈಗ ಲಕ್ಷ್ಮಿನ ಒಂದ್ ವರ್ಷ
ಹಾ?
ಮಾರಮ್ಮನ ದೇವಸ್ಥಾನ ತಗೊಂಡ್ಬಿಟ್ಟು ಪೂಜೆ ಮಾಡು.
ಅಲ್ಲೋ ಕುಣಿಸಿದ್ರೆ ಯಾರು ಹೋದ್ರೆ ಡೈಲಿ ಪೂಜೆ ಮಾಡಿಕೆ?
ಅಲ್ಲಿ ಪೂಜಾರಪ್ಪ ಇರ್ತಾರಲ್ಲ, ಮಾಡ್ತಾರೆ.
ಮಾರಮ್ಮನ ದೇವಸ್ಥಾನ ಹೋಗಿ ಬಿಟ್ಬಿಡ್ತಾರೆ.
ನಾನು ಮನಸ್ಥಾನ ಮಾಡಬಾರ್ದು.
ಈಗ ಈಗ ಮಾರಮ್ಮನ ದೇವಸ್ಥಾನ ಬಿಟ್ಬಿಟ್ಟಾರೆ
ನೀನು ಅವ್ನ ಆಡ್ಬೇಡ ಆಡ್ಬೇಡ ಸುಮ್ನೆ.
ಅದೇ.
ಓ,
ಇವ್ರದೇ ಹೆಚ್ಚು.
ಮಾಡ್ಬಾರ್ದು.
ನಿಮ್ಮ ಅಕ್ಕ ಕುಣ್ಸ್ತಾಳೆ, ಹೋಗೆ ನೀವು.
ಚಿನ್ನಮ್ಮ, ಇವಾಗ ಏನಾರು ಉಲ್ಟಾ ಹೊಡೆದ್ರೆ ಬೀಳ್ತಾವ ನಿಮ್ಗೆ. ಕುಣಿಸುವ ಅಂತ ಹೇಳ್ಬಿಟ್ಟು ಈಗ ಅವ್ರ ಮಾತಿಗೆ ಏನಾರು ಕುಣಿದ್ರೆ ನೀನು.
ನೀನ್ ಬಂದ್ಮೇಲೆನೆ ಸುಬ್ಬಿ.
ಈಗ ಸರಿ, ಕುಂಡ್ರಸ್ಕೋ. ನೀನ್ ರಜಾ ಕೊಟ್ಟು ಪೂಜೆ ಪುಸ್ತಕ
ಅಲ್ಲಲ್ಲ, ಈ ಸುಬ್ಬಿ ಬಂದ್ಮೇಲೆನೆ ಅವತಾರಗಳು. ವರಲಕ್ಷ್ಮಿ ಕುಣಿಸ್ಬೇಕು, ಗಣೇಶನ್ ಕುಣಿಸ್ಬೇಕು.
ಅದೇ ನಾನು ಕೇಳ್ತಾ ಇರೋದು, ಈಗ ಅವಳು ಬಂದ್ಲು ಇರಪ್ಪ, ಅವಳು ಬಂದ್ಲು ಮದ್ವೆ ಆದ ವಸ್ತ್ರಲೇನೆ ಕುಣಿಸ್ಬಿಡು ವರಲಕ್ಷ್ಮಿ ಆ?
ಸರಿ, ನೀನು
ಏನು ಓದಿಸಲ್ಲಪ್ಪ, 1000 ರೂಪಾಯಿ ಸೀರೆ, ಅದಕ್ಕೆ ಮಕೋಡ, ಆ ಕೈ ಕಾಲು ಎಲ್ಲ ವರಲಕ್ಷ್ಮಿಗೆ, ಆ ಕಜ್ಜಾಯ ಒಬ್ಬಿಟ್ಟು ಎಲ್ಲ ಅದಕ್ಕೆ.
ಅವಳು ಮನೆಗೆ ಹೇಳಿ.
ಸರಿನಾ?
ಅವಳು ಮನೆಗೆ ಲಕ್ಷ್ಮಿ ಬಂದ ಕುಂಡ್ರಸ್ಲಿ ಅಂತ.
ನಾವು ಹೂನಪ್ಪ, ಈಗ ಗಣೇಶ
ನೀನು ನೀನು ಅವಾಗಿಂದ
ಇವಳು ಹೇಳ್ಕೊಟ್ಟವಳು ತಾನೇ ನಿನ್ಗೆ?
ಗಣೇಶ.
ಅವಳನ್ನ ರಜಾ ಕೊಟ್ಟಿರು ಮನೆಗೆ ಅಂತ ಹೇಳು.
ನಾನೇ ಇರ್ತೀನಿ ಪೂಜೆ ಮಾಡಿ.
ಇರ್ತಾಳೆ ಬಿಡು.
ಇರ್ತಾಳೆ, ಇರಲ್ಲೇ ಅವಳೇನು.
ಇರ್ತಾಳೆ ಬಿಡಿ ಈಗ ಅವಳು. ಅಜಯ್, ಈಗ
ಒಂದ್ಸತಿ ನಾನು ಹೇಳೋ ಮಾತ ಕೇಳ್ರಿ.
ಮನೇಲಿ ಇರ್ತಾಳೆ.
ಓ, ಅವತಾರ ಆಡ್ಬೇಡ್ರಿ ಇಬ್ರುನು.
ಸರಿನಾ? ಅವಳ ಜೊತೆಗೆ ಗಣೇಶನ್ ಕುಣಿಸ್ತೇವಲ್ಲ, ಪೂಜೆ ಪುನಸ್ಕಾರ ಮಾಡ್ಕೊಂಡು ಇರ್ರಿ. ಊರ್ಗ್ ಹೋಗ್ಬೇಡ ನೀನು. ಸರಿನೇ?
ನಮ್ ಗೌರಿ ಹಬ್ಬ ಮನೆ ಮನೆ ಹಬ್ಬ ಹಬ್ಬ ಬಿಟ್ಬಿಟ್ಟು ನಿಮ್ ಗಣೇಶನ್ ನೋಡ್ತಾ.
ಈ ಗೌರಿ ಹಬ್ಬನೇ ತಾನೇ ಮಾಡ್ತಾ ಇರೋದು ನಾವು.
ಇರೋ ಚಿನ್ನಮ್ಮ, ಇಷ್ಟ್ ದಿನ ಮಾತ್ರ ಇತ್ತು. ಈಗ ಗಣೇಶ ಬಂದ ತಕ್ಷಣ ಹೋಯ್ತೀನಿ.
ನಮ್ಮ
ಭಗವಂತ ಆಯುಸ ಆರೋಗ್ಯ ಕೊಟ್ಟಿ ನಿಮ್ಗೆ.
ದೇವ್ರು ಎಲ್ಲಾ ಕಡೆ ಒಂದೇ ತಾನೇ.
ಆದ್ರೆ ದೇವ್ರು ಮಾಡ್ರಿ, ಆದ್ರೆ ಮನೇಲಿ ಮಾತ್ರ ಕುಣಿಸ್ಬೇಡ್ರಿ.
ಅವಳು ಮತಿ ತಳಪ್ಪನ್ಗೆ ಹೋಗ್ಬೇಕಿದ್ರೆ.
ಆಮೇಲೆ ಕರ್ಕೊಯ್ತೀನಿ ನಾನು. ನೋಡು, ಇದೊಂದ್ಸಲಿ ಈ ವರ್ಷ.
ಅವೋ ಮಾಡ್ದಾರ ಮಾಡ್ಬೇಡ ಅನ್ನು.
ಉತ್ಪತ್ತಿ ಮಾಡ್ತಾರೆ ನೋಡು.
ಯಾರು?
ಆ,
ಯಾರು?
ರೂಪಿ ಅಲ್ಲ, ನೀನ್ ಹೆಂಡ್ರು ಅನ್ನು.
ನೀನ್ ಹೆಂಡ್ತಿ ಏನು?
ನೀನ್ ಹೆಂಡ್ತಿ ಏನವ ಸ್ಫೂರ್ತಿ.
ನೋಡು, ಇದೊಂದ್ ವರ್ಷ.
ಹಸ್ಬೆಂಡು.
ಇದೊಂದ್ ವರ್ಷ ಇಲ್ಲೇ ಇದ್ಬಿಡು.
3 ವರ್ಷ ಕುಂಡ್ರಿಸ್ಬೇಕು, ಒಂದ್ ವರ್ಷ.
ಆಯ್ತು, ನೆಕ್ಸ್ಟ್ ವರ್ಷ ಕುಣಿಸ್ದಾಗ ನನ್ನ ಮಗ ಇರ್ತಾನೆ ಪಿಡ್ಡೆ, ಅವನಿಗೆ ಗಣೇಶನ್ ಕೊಟ್ಟು ಕುಣಿಸುವ.
ನಿನ್ ಮಗ.
ಅದೇನೆ.
ಓಡಾಡ್ಬಿಡ್ತಾನೆ ಆಗ ಅಲ್ಲ.
ಅವಾಗ ನೀನ್ ಗಣೇಶನ ಹಿಡಿಬೇಡ, ಆ ಗಣೇಶನ ಹಿಡ್ಕೊಂಡು ಕೂತಿರ್ದೆ ನೀನು.
ಆಗ
ಈಗ ಇವನೇನ್ ಹಿಂಗ್ ಆಟ ಮಾಡ್ತಾನಲ್ಲ, ಅವನ್ನ ಲಕ್ಷ್ಮಿ ಕುಣ್ಸಕ್ ಬಿಟ್ರಿ, ಅವ್ನ ಲಕ್ಷ್ಮಿ ಕುಣ್ಸಕ್ ಬಿಟ್ರಿ ಅಂತಾನಲ್ಲ.
ಹಾ, ಇವಾಗ ಮಾತು ಮಾತಂಗೆ. ಈಗ ಅವಳಿಗೆ ಒಂದ್ ಕಡೆ ನ್ಯಾಯ ಅಂದ್ಮೇಲೆ ಮಗನೂ ಒಂದ್ ಕಡೆ ನ್ಯಾಯ ಕೊಡ್ರಿ.
ಹಾ.
ಈಗ ನೀನ್ ಅವಳು ಬರೋಕ್ ಮೊದ್ಲೆಯಿಂದನೂ ನೀನು ಮಮ್ಮಿ ಕುಣಿಸ್ತೀನಿ ಅಂದಿದ್ರೆ ಏನು ಚಿಕ್ಕ ಚಿಕ್ಕದು ಚಿಕ್ಕ ಚಿಕ್ಕದು ಕುಣಿಸ್ಕೊಳಪ್ಪ ಅಂತ ಹೇಳೋನಿ.
ಹ್ಮ್. ಆಯ್ತು. ಹಾ,
ಈ ವರ್ಷ ಬಂದ್ಬಿಟ್ಟು ಕುಣಿಸ್ತೀನಿ ಕುಣಿಸ್ತೀನಿ ಅಂತೀಯಲ್ಲ, ಯಾಕೆ ಮಾಡಬಾರದೆಲ್ಲ ಮಾಡಿಯಾ?
ಆಗಲ್ಲ ಕಣ್ ಪವಿತ್ರ, ಪವಿತ್ರ.
ಒಂದೇ ಕೈ ಸೇರಿದ್ರೆ ಚಪ್ಪಾಳೆ ಆಗಲ್ತಾನೆ. ಇವಾಗ ನಂದ್ ಹೆಂಡತಿದ್ ಒಂದ್ ಕೈ, ನಾನೊಂದ್ ಕೈ, ಇಬ್ರು ಸೇರಿದ್ರೆ ಚಪ್ಪಾಳೆ ಈಗ.
ಅದೇ
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ. ಇದು ನಮ್ ದೇಶ ಅಂದ್ರೆ.
ಕುಣಿ ಅಂತಾಳೆ, ಕುಣಿತೀಯ.
ಏಯ್ ಸ್ಫೂರ್ತಿ.
ಈಗ ಊರಿಗೆ ಹೆಂಗಿದ್ರು ಕೇಳು ಚಿನ್ನು, ಊರಿಗೆ ಹೆಂಗಿದ್ರು ದುಡ್ಡು ಕಳ್ಸಿದೀಯ, ದೊಡ್ಡ ಗಣೇಶನ್
ಹಾ. ಹ್ಮ್.
ಅಲ್ಲೇ ಕುಣಿಯ ಹೋಗಿ.
ಕುಣಿಸ್ತಾರೆ, ಅಲ್ಲೇ ಕುಣಿದು ಡ್ಯಾನ್ಸ್ ಮಾಡು.
ಬ್ಯಾಡ.
ಅವಳು ಕರ್ಕೊಂಡು ಕುಣಿಲ್ಲ.
ಈಗ ಊರವರೆಲ್ಲ ಕುಣ್ಸುದು ನಮ್ ತರ ನಮ್ಮ ಮನೇಲೆಲ್ಲ ನೀಟಾಗಿ ಮಾಡಕ್ ನಮ್ ಕೈಲಿ ಆಗಲ್ಲ.
ಅದು
ನಾವು ಗಣೇಶ ಕೂರ್ಸೋದು ಭಕ್ತಿಗೆ, ಒಳ್ಳೇದಾಗ್ಲಿ ಅಂತ.
ಅವ್ರದ್ದು ಇವ್ರದ್ದು ಅಲ್ಲ, ಭಗವಂತ ಎಲ್ಲಾರ್ಗು ಒಂದೇ.
ಅಲ್ಲಮ್ಮಕ್ಕ,
ಮಮ್ಮಿ, ಇಲ್ಲಿ ನಾವು ಕುಣಿಸ್ತಾ ಇರೋದು ಏನಕ್ಕೆ ಗೊತ್ತೇ?
ನೀನು ಹ್ಞೂ ಅನ್ನೋ, ನಿನ್ಗೆ ಓಡಿಸ್ತೀನಿ ಒಳಗಲ್ಲಿಗೆ.
ಅವನಿಲ್ದೆ ನಾವಿಲ್ಲ. ಅವ್ನ್ ಕೊಟ್ಟಿರುವ ವರ್ಷ ನಾವು ಕಾಲ್ ಚಾಚಬೇಕು.
ಓ
ಅವ್ವ
ಹಾಸಿಗೆ ಎಷ್ಟು ಉದ್ದ
ಅದ ಲಕ್ಷ್ಮಿ ಕೂರ್ಸಿದೀವಿ,
ಇರು,
ಕೊಟ್ಟವನ ಅಷ್ಟು ಕಾಲ್ ಚಾಚಬೇಕು.
ಗಣೇಶ ಕೂರ್ಸ್ಬೋದು ಬಿಡಿ.
ನಾವು ಕುಣಿಸಿದ್ರೆ ಒಳ್ಳೇದೈತದೆ ಕಣವ. ಹೊಸ ಮನೆ, ಇಷ್ಟ್ ದಿನ ಇದ್ದದ್ ವಿಘ್ನಗಳೆಲ್ಲ ದೂರ ಮಾಡ್ತಾನೆ
ಹ್ಮ್.
ಚಿನ್ನು,
ಗಣೇಶ. ಬೇಕು ಸ್ಫೂರ್ತಿ, ಫೋನ್ ಎತ್ಕೋಬೇಕು.
ಹ್ಮ್.
ಇವಾಗ ಹುಡುಗಾಟ ಬೇಡ.
ಚೆನ್ನಾಗ್ ಬುಕ್ ಮಾಡ್ಬಿಟ್ಟಿದೀವಲ್ಲ ಬುಕ್ಕು.
ಹಾ, ಅಡ್ವಾನ್ಸ್ ಕೊಟ್ಬಿಟ್ಟು ಬಂದ್ಬಿಟ್ಟಿದ್ದೀನಿ ನಾನು.
ಯಾವ ಇವು ಇವೆಲ್ಲ ಇಷ್ಟಿರ್ತಾವೆ, ಬಿಡೋದಿಲ್ಲ ಅಂತವೆ.
ಎಲ್ಲಾರು ಕುಣಿಸ್ಕೊಂಡ್ರಲ್ಲ ಒಂದ್
ಅಯ್ಯೋ,
ಎಲ್ಲಿ
ಅವ್ವ ಹೇಳ್ದಂಗೆ ಮಾರಮ್ಮನ ದೇವಸ್ಥಾನ ಕುಣಿಸ್ಬಿಟ್ಟು ಕೂತ್ಕೊಳ್ಳ.
ಅಲ್ಲ, ನೀನ್ ಏನು ಹಿಂಗ್ ಆಡ್ತೀಯಲ್ಲ, ಹೇಳುದಿಲ್ಲ ಕೇಳುದಿಲ್ಲ, ಅಡ್ವಾನ್ಸ್ ಕೊಟ್ಟಿದ್ದೀನಿ ಅಡ್ವಾನ್ಸ್ ಕೊಟ್ಟಿದ್ದೀನಿ ಅಂತಂದ್ರೆ ನೀನು ಏನೋ ಮೂರ್ ಕಾಸು ಇದ್ದು ಬಿಟ್ರೆ ನೀನೇ ನಾನೇ
3000 ಅಡ್ವಾನ್ಸ್ ಕೊಟ್ಟಿದ್ದೀನಿ
ಅಲ್ಲ ಹೇಳ್ದಂಗೆ,
ಇದು ಅಂತೀಯಲ್ಲ.
ನಾನು, ನನ್ನ ಹೆಂಡತಿ.
ಅವ್ರು ಹೇಳ್ಬಿಟ್ಟವ್ರೆ,
ಗಾಡಿಗೆ ಪೆಟ್ರೋಲ್ ಇಲ್ಲ, ಕೊಡು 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 ಅಂತ ಜೀವ ತಿಂತಾನೆ.
ಅಲ್ಲ ಹೇಳ್ದಂಗೆಲ್ಲ ಕೇಳ್ತವ್ರೆ, ಹೇಳ್ದಂಗೆಲ್ಲ ಕೇಳ್ತಾರೆ ಅಂತ ನೀನು ಸುಬ್ಬಿ ಆಡ್ದಂಗ ಆಡ್ತಾ ಇದೀಯಾ?
ಆಗಲ್ಲ ಕಣ್ ಪವಿತ್ರ.
ಬುಕ್ ಮಾಡ್ಬಿಟ್ಟು ಬಂದ್ಬಿಟ್ಟಾನೆ ಒಪ್ಕೋತೀನಿ ಅಂತ.
ಬೆಳ್ಕರಿತು ಅಂದ್ರೆ 200 ರೂಪಾಯಿ ಕೊಡು, ಇದು ಗಾಡಿಗೆ ಪೆಟ್ರೋಲ್ ಇಲ್ಲ ಪೆಟ್ರೋಲ್ ಇಲ್ಲ ಅಂತಾನೆ.
ಸರ್ವಿಸ್ ಗಾಡಿ ಹೋಗ್ಬೇಕು ಅಂತೀಯೇ, 2,500
ಹೆಂಗ್
ನೆಕ್ಸ್ಟ್ ತಿಂಗಳು ಮಾಡಿಸ್ಕೊಳ್ಳೋ ಮಮ್ಮಿ.
ಬೇಕು 5,000 ಬೇಕು ಅಂತೀಯೇ, ಏನ್ ಆಟ ಆಡ್ತಾ ಇದೀಯ ನೀನು?
ಅದು ರಾಕೆಟು, ಆ ರಾಕೆಟ್ನ ಸಾಕಕ್ಕೆ ತಿಕ್ಕದಲ್ಲಿ ಎರಡು ಪಾಕೆಟ್ ಇರಬೇಕು.
ನೀನ್
ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನೆ?
ಇವಾಗ
ಏನೇ ಹೇಳಿದ್ರು ದರ್ಶು, ಏನ್ ಮಾಡ್ಬೇಕೋ ಅದನ್ನೇ ನಾನು ಮಾಡೋದು.
ಹೋಯ್ತಾ ಮೊದ್ಲು ಇವಳಿಗೆ ಹೇಳು.
ನೀನ್ ಕುಣಿಬೇಡ.
ಏ
ಈಗ
ನನ್ನ
ಹೋಗ.
ಬುಧವಾರ ಬರ್ತದೆ.
ಹೆಂಡತಿ ನೋಡ್ಕತ್ತಾಳೆ, 3 ದಿನ ರಜಾ ಹಾಕ್ಸ್ತೀನಿ.
ಅವ್ರವ್ರ ಫೋನ್ ಮಾಡವ, ನಾಳೆ ಬಂದು ಗೌರಿ ಹಬ್ಬಕ್ಕೆ ಕರ್ಕೊ ಹೋಗೋಣ ಅಂತೀನಿ.
ಸರಿ ಮಾಡಿ, ನಮ್ಮ ಅತ್ತೆಗೆ ಫೋನ್ ಮಾಡ್ರಪ್ಪ. ನಮ್ಮ ಅತ್ತೆ ನಂಬರ್ ಕಳಿಸ್ಬಿಡ್ತೆ ಮಾಡ. ನಮ್ಮ ಅತ್ತೆ ಫೋನ್ ಮಾಡು, ಮಾಡ, ನಮ್ಮ ಅತ್ತೆ ಫೋನ್
ಬರ್ತಾರ.
ಸುಮ್ಮಿಗೆ ಎದುರುದಿಲ್ಲ, ಮಗಳನ್ ಫೋನ್ ಮಾಡ್ಬಿಟ್ಟು ಹೇಳು, ಮಗಳನ್ಗೆ ಹೇಳು.
ಮಾಡು. ಯಾಕೆ ಪಾಪ ಮಂಗ್ಲಾಂಟಿರ್ ಮನೇಲೂ ಕುಣಿಸ್ತಾರೆ.
ನಾನು ಹೇಳ್ತೀನಿ ಕೇಳು, ಇವಾಗ ಗೌರಿ ಹಬ್ಬಕ್ಕೆ ಅವಳು ಹೋಗ್ಬೇಕು ಅವ್ರ ಅಪ್ಪನ ಮನೆಗೆ.
ಹ್ಮ್.
3 ದಿನ ಮುಂದೆಗೆ ಕರ್ಕೊಂಡು ಹೋಗ್ಲಿ.
ಯಾರು ಯಾರು?
ಸೊ ನಾಳೆಕೆನೆ ಅವ್ರ ಅವ್ವ ಕರ್ಕೊಂಡು
3 ದಿನ ಮುಂದೆಗೆಲ್ಲ ಕಳ್ಸಲ್ಲ ನಾನು.
ಹೋಗಿ ಹೋಗಿ ನಾನು ಹೇಳ್ತಾ ಇದ್ದೀನಿ.
ಇವಳೆ ಎಲ್ಲ ಎಲ್ಲ ಹೇಳಿ ಹೇಳಿ ಹೆಚ್ಚ
ಏ ಮಾಡೆ ಮಾಡೆ, ನಮ್ಮ ಅತ್ತೆ ಫೋನ್ ಮಾಡಿ, ನಮ್ಮ ಅತ್ತೆನ ಕರೆಸ್ತೀವಿ, ನಾವು ಗಣೇಶನ್ ಕುಣಿಸ್ತೀವಿ.
ದೇವ್ರ ಕೂರ್ಸಿದ್ರೆ ಏನಪ್ಪ ತಪ್ಪು?
ಏನ್ ತಪ್ಪು?
ರಜಾ
ದೇವ್ರು
ಏನ್
ಕೊಟ್ಬಿಟ್ಟು
ಮಾಡ್ಬೇಕು.
ತಪ್ಪಜಿ?
ಕುತ್ಕೋಕ್ ಮನೇಲಿ ಇವಳು.
ಈಗ ದೇವ್ರ ಮನೆ ಇದೆ, ದೇವ್ರ ಮನೇಲೆ ಪೂಜೆ ಮಾಡು.
ಆಯ್ತಪ್ಪ, ನಿನ್ನ ಇಷ್ಟ, ನಿನ್ನ
ನನ್ ಮಾತ್ ಕೇಳು ಬಾಯ್ಲಿ.
ಗಣೇಶ ಅಲ್ಲೇ ಇರ್ಬೇಕು,
ಖುಷಿ.
ಆ ಬಾರಜಿ
ಗಣೇಶ ಪೂಜೆ ಮಾಡೋದು ಬೇಡ ಅಂದದ ಅದಕ್ಕೇನೆ.
ದೇವ್ರ ಮನೇಲಿ ಗಣೇಶ ಐತೆ.
ಆಯ್ತಾಯ್ತು.
ಬಾಯ್ಲಿ, ನಾನು ಯಾವ ತರ ಆಟ ಮಾಡ ನಿಂಗೆ?
ನೀನ್ ಚಿನ್ನು, ನೀನ್ ಏನೇ ಆಟ ಮಾಡಿದ್ರು ಇದ್ರಲ್ಲಿ ಮಾತ್ರ ನಾನು
ಸರಿ, ನೀ ಹಠ ಮಾಡಬೇಡ.
ನೋಡಿ, ಇವ್ರಿಬ್ರು ಮತ್ತೆ ಹೊಟ್ಟೋರ್ಸ್ತಾವ್ರ ನನಗೆ.
ಒಪ್ಕೊಳ್ಳಲ್ಲ.
ಮಾಡ್ಬಾರ್ದು, ಮಾಡ್ಬಾರ್ದು ಕಣಪ್ಪ.
ಮಾಡ್ಬೇಕು, ಗಣೇಶ ಒಳ್ಳೇದ್ ಮಾಡ್ತಾನೆ
ಸುಮ್ಮನೆ ಹುಡುಗಾಟ ಆಡ್ಬೇಡ.
ಗಣೇಶ ಅದು ದೊಡ್ಡ
ಅಂತಾರಮ್ಮ.
ಭಗವಂತ ಮಾಡ್ಬೇಕು ಗಣೇಶನ.
ಎಲ್ಲಿ? ಅಲ್ಲೆಲ್ಲ ಕರೆಯಲ್ಲ ನಮ್ಮನ್ನ, ನಾನು ಹೋಗಲ್ಲ ಅಲ್ಲಿ.
ನಾನೇ ಹೋಗಿದ್ ಬಂದೆ.
ಕರೀಲಿಲ್ಲ.
ಈಗ ಹಂಗೆಲ್ಲ ದುಡ್ಡೇ ಕೊಟ್ಟಿದ್ಯಾ?
ಯಾರು ಕರೀತಾರೆ, ಯಾರು ಬಿಡ್ತಾರೆ?
ನಮ್ ಸಣ್ಣಮ್ಮ ಏನ್ ಹೇಳ್ತಾರ ನೀವು ಗಣೇಶ ನೋಡ್ಕೊಳ್ಳೋದಿಲ್ಲ, ನಿಮ್ಗೂ ಅದಕ್ಕೂ ಸಂಬಂಧ ಇಲ್ಲ.
ಯಾವ ಮೊನ್ನೆ ದಿನ 50 ರೂಪಾಯಿ ಕೊಟ್ಟು ಕಳಿಸಿದಲ್ಲ.
ಅಯ್ಯೋ, ನಾವು ಸಾವಿರ ಸಾವಿರನೇ ಕೊಟ್ಟಿದೀವಿ. ನೀನ್ 50 ರೂಪಾಯಿ ಬಿಡು. ಇವಾಗ ಇಲ್ಲಿ ಗಣೇಶನ ತರಕ್ಕೆ 3,000 ಕೊಟ್ಟು ಬಂದ್ಬಿಟ್ಟಿದೀನಿ.
ಊರಿಗೆ 1,000 ಕಳ್ಸಿ.
ಅವ್ರೇನಂದ್ರೆ ಹೇಳು, ಬುಕ್ ಮಾಡೋದ್ಮೇಲೆ ಕ್ಯಾನ್ಸಲ್ ಮಾಡಲ್ಲ.
ಅಜ್ಜಿ.
ಬುಧವಾರ ಕೊಡ್ತೀವಿ.
ಯಾರ್ಗಾರ ತಂದು ಕೊಟ್ಬಿಡ್ರಿ, ದೇವಸ್ಥಾನಗಳಲ್ಲಿ ಕುಣ್ಸ್ಕೊತಾರೆ ವೈಕ್ಳುಗಳು ಪಾಪ ಕಾಸು
ಕಾಸು ಕೊಟ್ಬಿಟ್ಟು ನಾವು ಮಮ್ಮಿ ಮಾಡ್ಕೊ.
ಮಾಡು, ಇಲ್ಲಿ ಎತ್ಕೊಂಬಲ್ಲಿ ಸ್ಪೀಕರ್ ಮಾತಾಡು.
ಹಲೋ.
ಏಳೆ ಏಳೆ.
ನಾನೇ ಹೇಳ್ತೀನಿ ಬಿಡಿ. ಹಲೋ, ಇವಳು ನಾಳೆಗೆ ಹಬ್ಬಕ್ಕೆ ಕರ್ಕೋಗ್ರಿ ಬಂದು, ಗೌರಿ ಹಬ್ಬಕ್ಕೆ. ಗೌರಿ ಹಬ್ಬ ಅಲ್ಲೇ ಮಾಡ್ಲಿ ಇವ್ಳು.
ಗಣೇಶನ್ ಕುಣ್ಸವಂತೆ ಹಿಂದೆ ಹೋಗ್ತಾವ.
ದರ್ಶಿಗೆ ಸುಮ್ ತಲೆಗೆ ಇಲ್ದಿರೋದೇ ಹುಳ ಬಿಡ್ತಾಳೆ.
ಆಯ್ತು, ಆಮೇಲೆ?
ಗಣೇಶನ್ ಕುಣಿಸ್ವಾ, ಗಣೇಶನ್ ತಕೊ ಬರುವ ಚಿನ್ನಮ್ಮ ಅಂತ ಹೇಳ್ಬಿಟ್ಟವಳೆ.
ಅಡ್ವಾನ್ಸ್ ಬೇರೆ ಕೊಟ್ಟಿದ್ದಾಳಂತೆ.
ಇವನು ಗಣೇಶನ್ ಕುಣಿಸ್ತೀವಿ ಮಮ್ಮಿ, ಗಣೇಶನ್ ಕುಣಿಸ್ತೀವಿ ಮಮ್ಮಿ ಅಂತ ಕುಣಿತಾವನೆ. ಹುಡುಗಾಟದ ಬುದ್ಧಿ ಬರ್ತವೆ.
ಹ್ಮ್, ಅವರು ಹೆಣ್ಣು ಮಕ್ಳು ನೀವು ಕುಣಿಸ್ಕೊಂಡ್ರೆ ನಾವು ಗಂಡ
ಇವಳೆ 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 ಈ ಸುಬ್ಬಿ ಅವಳಲ್ಲ, ಇವಳಿಂದನೇ ಅವ್ನು ಹೆಚ್ಚೋಯ್ತಾ ಇರೋದು.
ವಾ ಮಮ್ಮಿ, ಏನು ಆಗಲ್ಲ ಕಣ, ಕುತ್ಕೋ.
ಅದಕ್ಕೆ
ಗಣೇಶನ್ ಕುಣಿಸಿದ್ರೆ ಒಳ್ಳೇದಾಯ್ತದೆ.
ಅದಕ್ಕೆ ನಾಳೆಗೆ ಬಂದು ಬಾಬಾ ಹಂಗೆ ಕೆಲಸ ಮುಗಿಸ್ಕೊಂಡು ಕರ್ಕೊಂಡು ಅಲ್ಲಿ ಮನೇಲಿ ಹೆಂಗಿದ್ರು ಅವಳು ಕುಣಿಸ್ತಾಳಲ್ಲ, ಇವಳು ಕುಣಿಸ್ಕೊಂಡಿರ್ಲಿ ಬೇಕಾದ್ರೆ, ಇವನು ಬರ್ತಾನೆ.
ಕುಣಿಸ್ಕೊಂಡು
ಏನ್ ಹುಡುಗಾಟದ ಆಟ ಆಡ್ತಾರೆ.
ಕುಣಿಸ್ಕೊಳ್ಳಿ ಬಿಡು.
ನಿನ್ ಮಗಳ ಮಾತ್ರ ಕೂರ್ಸ್ಬೋದು, ನೀನ್ ದೊಡ್ಡ ಮಗಳು, ನಾವು ಕೂರ್ಸಂಗಿಲ್ಲ.
ಹಾ, ಕೇಳ, ಅವ್ರು ಮಾತ್ರ ಅಲ್ಲಿ ಕುಣಿಸ್ಬೇಕೆ? ಹೋಗ್ ಕೇಳ, ಅಲ್ಲಿ ಫೋನಲ್ಲಿ ಕೇಳಿ, ಇಲ್ಲಿ ಏನಾದ್ರು ಕೇಳಿಸೋದು ಚಿನ್ನಮ್ಮ.
ಹಾ.
ನಾವಿಲ್ಲ ಕೂರ್ಸ್ಬೇಕು ನಮ್ಮ
ಚಿನ್ನಮ್ಮ, ಅಲ್ಲಿ ಹೋಗಿ ಹೇಳು, ನಾವ್ ಇಲ್ಲೇ ಕುಣಿಸ್ಬೇಕು. ಅಲ್ಲಿ ನಮ್ಮ ಅತ್ತೆ ಮನೆ ಕುಣಿಸ್ತಾವ್ರೆ.
ಇವಳೆ ಎಲ್ಲ.
ಕುಣಿಸ್ಬೇಕು ಬಿಡು.
ಏನಿನ್ನ ಹುಡುಗಾಟದ ಬುದ್ಧಿ ಹಂಗೆ ಆಡ್ತಾಳಲ್ಲ.
ಮಮ್ಮಿ, ಅಲ್ಲೂನು ಕೀರ್ತಿ ಕುಣಿಸ್ತಾವ್ರೆ.
ಕೀರ್ತಿನ ಕುಣಿಸವ್ರೆ.
ನಿಜವಾಗ್ಲೂ ಕುಣಿಸ್ತಾವ್ರೆ, ಕೇಳು ಸ್ಫೂರ್ತಿನ. ಇಲ್ಲ, ಕುಣಿಸ್ತಾವ್ರೆ, ನಮ್ಮ ಹತ್ರ ಹೇಳು.
ಏನ್ ಕುಂಡ್ರಿಸೋದು ಅವ್ರು ಮಾಡ್ಲಿ ನಿಮ್ಗೆ.
ಬಿಡು, ನಮ್ ಸಣ್ಣಮ್ಮ ಹೇಳ್ತಾವಳು.
ಕೆಲ್ಸಕ್ಕೆ ನೀವು ಹೋಗಿ.
ಏ ಸಣ್ಣಿ, ಮಾಡ್ಬಾರದೆಲ್ಲ ಮಾಡು ಅಂತ ಹೇಳ್ಕೊಡು.
ಅದಕ್ಕೆ ನಾನು ಅಷ್ಟೊಂದು.
ಏ ಅಜಯ್, ನೀ ನನ್ನ ಕಡೆ ಸಪೋರ್ಟು, ಹಸ್ತ ಹಸ್ತ ಕೈ ಎತ್ತು, ನಮ್ ಕಡೆ ನೀನು.
ಮಾಡಿ.
ಜೈ ಅನ್ನು, ಹ್ಞೂ ಹ್ಞೂ ಅನ್ನು, ಮಾಡ್ಲಿ ಬಿಡು ಅನ್ನು.
ಹ್ಞೂ.
ಅಮ್ಮ, ನಿನಗೆ ಇಷ್ಟ ಇಲ್ಲ ಅಂದ್ರೆ ನಮ್ಮ ಅತ್ತೆ ಮನೆಗೆ ಹೋಗು. ನಾನು, ಸ್ಫೂರ್ತಿ, ಸಣ್ಣಮ್ಮ ಇಲ್ಲಿ ಹಬ್ಬ ಮಾಡ್ತೀವಿ. ಏನ್ ಸಣ್ಣಮ್ಮ? ಅಷ್ಟೇ.
ಏನೋ ಹುಡುಗಾಟ ಬುದ್ಧಿ ಎಲ್ಲ.
ಅಡ್ವಾನ್ಸ್ ಕೊಟ್ಬಿಟ್ಟು ಬಂದವಳೆ 3000 ನಮ್ಮ ಮಮ್ಮಿ.
ನಾವೇ ನಮ್ಮ ಮಟ್ಟಿಲ್ ಗಣೇಶ ಕೂರಿಸ್ತೀವಿ, ಬರುದಿಲ್ಲ.
ಈ ನೋಟ್ ಸ್ಪೀಕರ್ ಕೊಟ್ಟವಳೆ, ಮಾತಾಡ್ರಿ, ಕೇಳಿಸ್ತದೆ ಕಣ.
ಆಗ್ಲೇ ಸ್ಟಾರ್ಟು.
ಹ್ಮ್, ಕೇಳ್ರಿ.
ಗಣೇಶ ಕೂರ್ಸಿದ್ರೆ ಏನಪ್ಪ ಅದತ್ತು? ಸರಿ, ಗಣೇಶನ್ ಕೂರ್ಸಿದ್ರೆ ಏನಾದತ್ತು?
ಗಣೇಶನ್ ಕೊಡ್ಸ್ರೆ ಏನಾದತ್ತು?
ಈಗ
ಉಸ್ಕಿ ಕಾಳು ಮಾಡುವ.
ಉಸ್ಕಿ ಕಾಳು ಮಾಡ್ತಾನೆ.
ಉಸ್ಲಿ ಕಾಳು, ಉಸ್ಲಿ ಕಾಳು.
ಏ, ಥೂ, ನನ್ ಮಗ್ನೆ.
ಉಸ್ಲಿ ಕಾಳು ರಸಾಯನವೆಲ್ಲ ಮಾಡೋದು ಮಮ್ಮಿ, ಚೆನ್ನಾಗಿರ್ತದೆ. ಈಗ ನಮ್ಮ ಮಠದಲ್ಲೆಲ್ಲ ಅವರೆಲ್ಲ ಜನ ಅವ್ರನ್ನೆಲ್ಲ ಕರೆದು ಮಾಡುವ. ಈಗ ಕೀರ್ತಿ ಅಕ್ಕ ಕುಣಿಸ್ತಾರೆ ಅಂತ ಅಂದ್ಬಿಟ್ಟು ಇವಳು ಹೋಗಿ ಅಡ್ವಾನ್ಸ್ ಕೊಟ್ಬಿಟ್ಟು ಬಂದವ್ರೆ ಇಬ್ರು 3-3 ಸಾವಿರನ. ಹಾ. ಹಾ. ಹೇಳಿದೀನಿ, ನಮ್ಮ ಹುಡುಗ ಬರ್ತಾವನೆ ಅಮ್ಮ ಊರಿಂದ, ಆನೆಕಲ್ಲಿಂದ ಬರ್ತಾವನೆ ನಮ್ಮ ಹುಡುಗ ಪೂಜೆ ಮಾಡಕ್ಕೆ 3 ದಿನ.
ಇಲ್ಲ, ಇವಳೆ.
ಆಮೇಲೆ ಇಲ್ಲೆಲ್ಲ ವಟಾರ ಅವರೆಲ್ಲ, ನಮ್ಮ ವಟಾರ ಎಲ್ಲ ನಮ್ಮ ವಟಾರ ಎಲ್ಲ ಸೇರಿ ಕುಣಿಸ್ತಾ ಇರೋದು ಇಲ್ಲಿ.
ಪೂಜಾರ್ಗಿತಿ.
ನಮ್ಮ ಪೂಜೆ ಮಾಡ್ತಾನೆ, ನನ್ಗೆ ಅನ್ಕಂಡಿ ಅಷ್ಟು.
ದೇವ್ರ ಇಲ್ಲಿ ದೇವ್ರ ಮಾಡ್ಬಿಟ್ಟು ಅಲ್ಲಿ ಹೋಗಿ.
ನಾವ್ ಗಂಟೆ ಹೊಡಿತಾನೆ, ನಿನ್ ಮಂಗಳಾರತಿ ಇತ್ತು.
ಈ ಕಣ್ಣಲ್ಲಿ ಇನ್ನೂ ಏನೇನ್ ನೋಡ್ಬೇಕೋ ಕಾಣೆ.
ಅವ್ವ, ನಾ ಇಷ್ಟೊತ್ ಗಂಟ ಮಾಡಿದ್ದು ಸೀರಿಯಸ್ ಆಗಿ ತಗೊಂಡ್ಬಿಟ್ರಾ? ನಾ ಮಾಡಿದ್ದು ಕಾಮಿಡಿ.
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ. ಥು, ನಿನ್ ಜನ್ಮಕ್ಕೆ ಹೋಗು.
ಹಂಗೆ ನಮ್ಮ ಮಮ್ಮಿ ಗಾಬರಿ ಆಗ್ಬಿಟ್ಟವಳೆ.
ಮತ್ತೆ ಇನ್ನೇನ್ ಟೆನ್ಷನ್, ಅವ್ಳು ಬೇಕು ಬೇಕು ಮಾಡ್ತೀನಿ ಮಾಡ್ತೀನಿ. ಆದ್ರೂ ನನಗೇನು ಗೊತ್ತೇ, ದರ್ಶು ಹಠ ಬೇಕು ಅಂದ್ರೆ ಬೇಕು ಅಂತಾನೆ. ಹಂಗಾಗಿ ನಾನು ಸೀರಿಯಸ್ ಆಗಿ ತಗೊಂಡ್ಬಿಡ್ತಾನೆ.
ಹಂಗೆ ನಮ್ಮ ಮಮ್ಮಿ ಗಾಬರಿ ಆಗ್ಬಿಟ್ಟವಳೆ.
ಚಿನ್ನಮ್ಮ, ಅವ್ವ ಅಂತೂ 3000.
ಶಿವವ್ವ ಒಂದು 3000 ಅಂದೇಡಿಕೆ ನಾಪತ್ತೆ ಶಿವವ್ವ. ಓ, 3000 ಅಂದ್ಬಿಟ್ಟು.
ಅವಳು ಹೇಳಿದ್ರೆ ಸೀರಿಯಸ್ ಆಗಿ ತಗೊಳ್ಳಲು, ಆದ್ರೆ ನೀನ್ ಅದಕ್ಕೆ ಬಾಯ್ ಆಗ್ತೀಯ ಅಂದ್ರೆ ನೀನ್ ಹೇಳದೆ ಮಾಡ್ತೀಯ.
ಭಯನೇ ಆಯ್ತದೆ.
ಅದಕ್ಕೆ ಟೆನ್ಷನ್ ಆದದ್ದು.
ನಂದು ಬಿಡು. ಅಲ್ಲ, ಇವಳು ಕಡುಬು ಮೂರ್ ಕಡುಬು ಮಾಡಕ್ಬೇಕು, ಮುಂದಕ್ ಮಾಡಕ್ಬೇಕು ಅನ್ಕೊಂಡ್ ಇವಳು.
ಏ, ಗಣೇಶನ ಮಾಡಿ ಮಡಗ್ತಾರೆ.
ಗಣೇಶ. ಏನ?
ಮೂರ್ ಕಡುಬು.
ಆಮೇಲೆ ಮೂರು.
ಹಣ್ಣು ಹಪ್ಪಳ ಅವೆಲ್ಲ ಮಾಡ್ತಾರೆ.
ಹಪ್ಳ ಏನ್ ಹಪ್ಳ? ಉದ್ದಿನ ಹಪ್ಳನೋ ಮಾಮೂಲಿ?
ಹಸಿ ಕಾಯಿ, ಕಾಯಿ ತುರಿ ಅವೆಲ್ಲ ಬೇಯಿಸಿ ಒಂದ್ ನಾಲ್ಕು ಜನ ಕರೆದು ಕೊಡ್ತಾರೆ.
ಅದೇ ತಾನೇ ಮಾಡುವಂಥದ್ದು. ಬ್ಯಾಡ್ವೆ?
ಯಾವ ಜನ ಬಂದ್ರು?
ಗೈಸ್, ನೋಡಿ, ಫುಲ್ ಎಲ್ಲ ಗಾಬರಿ ಆಗ್ಬಿಟ್ಟವ್ರೆ ನಮ್ಮ ಮನೇಲಿ. ಅದಕ್ಕೆ ಹೇಳೋದು, ನಮ್ಮ ಮನೇಲಿ ಏನಾರು ಮಾಡ್ತೀವಿ ಅಂತಂದ್ರೆ ಯಾವುದೇ ಕಾರಣಕ್ಕೂ ಒಪ್ಪಲ್ರು. ಅದ್ರಲ್ಲಂತೂ ನಮ್ಮ ಮನೇಲಿ ಯಾರಲ್ಲ ಇರೋದು 3 ಅಡಿ, ನನ್ನಂತೂ ಇಲ್ಲಿವರೆಗೂ ಕೇಳದನ್ ಕೊಡಿಸ್ಬಿಟ್ಟವ್ರೆ. ಈ ತರ ಗಣೇಶ ಇನ್ನೊಂದು ಮಾಡ್ತೀನಿ ಅಂದ್ರೆ ನಿಜವಾಗ್ಲೂ ಯಾವುದೇ ಕಾರಣಕ್ಕೂ ಒಪ್ಪಲ್ರು. ನೋಡಿ, ಎಲ್ಲ ಬೃಹಸ್ಪತಿಗಳು.
ಅವ್ನ್ ಮಾತಾಡಿದ್ರೆ ಸೀರಿಯಸ್.
ಇವಳು ಮಾತಾಡಿದ್ರೆ ಕಾಮಿಡಿ.
ಅಷ್ಟೇ. ನಮ್ಮ ಮನೇಲಿ ಅವಳು ಆಟ ಕೊಟ್ಟು ಲೆಕ್ಕಕ್ಕಿಲ್ಲ, ಹೆಸರು ಮಾತ್ರ ಸೊಸೆ, ಹೆಸರು ನಾನು ಇಡ್ತೀಯ ಅವಳು ಅಷ್ಟೇ.
ಏನ್ ಮೇನ್ ಏನು ಅಂದ್ರೆ ಮನೇಲಿ ಒಬ್ಬ ಗಂಡಸಿರುವಾಗ ಹೆಂಗ್ಸುದೇನು ಮೇನು ಚಿನ್ನ ಮುಂದೆ ನಾವು
ಅದಕ್ಕೆ ಅವನೇ ಸೀರಿಯಸ್ ಆಗಿ ತಗೊಳ್ಳೋದು, ನಿಂದು ಕಾಮಿಡಿ.
ಗೈಸ್, ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.
ತುಂಬ thanks, ತುಂಬ thank you so much. ಸಿಕ್ಕಾಪಟ್ಟೆ ಖುಷಿಯಾಗಿದೆ. ನನಗೆ ಏನು ಮಾತಾಡಬೇಕಂತ ಗೊತ್ತಾಗ್ತಾ ಇಲ್ಲ.